ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಿಗ್ಗಾಂವಿ ತಾಲೂಕಾ ಮಹರ್ಷಿ ವಾಲ್ಮೀಕಿ ಬೇಡ ನಾಯಕ ಹಿತಾಭಿವೃದ್ಧಿ ಸಂಘದ ನೂತನ ಉಪಾಧ್ಯಕ್ಷರನ್ನಾಗಿ ಗದಿಗೆಪ್ಪ ವಾಲಿಕಾರ್ ಅವರನ್ನು ತಾಲೂಕಿನ ಮರ್ಡ್ಲಿ ಕ್ರಾಸ್ನಲ್ಲಿರುವ ಖಾಸಗಿ ಹೋಟೆಲ್ ಒಂದರಲ್ಲಿ ವಾಲ್ಮೀಕಿ ಸಮಾಜದ ಸಭೆಯಲ್ಲಿ ಅಧ್ಯಕ್ಷ ಬಸನಗೌಡ ರಾಮನಗೌಡರ ಅವರು ನೇತೃತ್ವದಲ್ಲಿ ಆಯ್ಕೆ ಮಾಡಲಾಯಿತು. ನೂತನ ಉಪಾಧ್ಯಕ್ಷ ಗದಿಗೆಪ್ಪ ಓಲೇಕಾರ್ ಅವರನ್ನು ಸನ್ಮಾನಿಸಿ ಮಾತನಾಡಿದ ತಾಲೂಕಾ ಮಹರ್ಷಿ ವಾಲ್ಮೀಕಿ ಬೇಡ ನಾಯಕ ಹಿತಾಭಿವೃದ್ಧಿ ಸಂಘದ ಅಧ್ಯಕ್ಷ ಬಸನಗೌಡ ರಾಮನಗೌಡರು, ಕೆಲ ವೈಯಕ್ತಿಕ ಸಮಸ್ಯೆಗಳಿಂದ ಹಾಗೂ ನಮ್ಮ ಸಮಾಜದ ಅಸಹಕಾರದಿಂದ ನಾನು ಸಮಾಜ ಸಂಘಟನೆಯಿಂದ ದೂರ ಉಳಿದಿದ್ದೆ. ಈಗ ಮತ್ತೆ ನನ್ನ ವಾಲ್ಮೀಕಿ ಸಮಾಜದ ಕೆಲ ಹಿರಿಯರು ಹಾಗೂ ಸಮಾಜದ ಬಂಧುಗಳು ಬಂದು ಅದು ಏನೇ ಇದ್ದರೂ ಸಹ ನಿಮ್ಮ ಸಮಸ್ಯೆಗಳ ಜೊತೆಗೆ ನಾವಿದ್ದೇವೆ ಎಂದು ಹೇಳಿ ವಾಲ್ಮೀಕಿ ಮತ್ತು ನಾಯಕ ಸಮಾಜದ ಜನರ ಒತ್ತಾಯದ ಮೇರೆಗೆ ಸಮಾಜದ ಕೆಲಸವನ್ನ ಮರಳಿ ನನ್ನ ಹೆಗಲಿಗೆ ಹೊರಿಸಿ ನನ್ನನ್ನು ಚೈತನ್ಯ ತುಂಬಿದ್ದಾರೆ. ಸದಾ ಸಮಾಜದ ಕೆಲಸಕ್ಕೆ ನನ್ನ ಸಮಯವನ್ನು ನೀಡುತ್ತೇನೆ. ಎಲ್ಲರೂ ಪ್ರೀತಿ ವಿಶ್ವಾಸಕ್ಕೆ ನಾನು ತಲೆಬಾಗಿ ನಿಮ್ಮ ಯಾವುದೇ ವೈಯಕ್ತಿಕ ದ್ವೇಷ ಮನೋಭಾವಗಳನ್ನ ಬದಿಗೊತ್ತಿ ಸಮಾಜದ ಕೆಲಸಕ್ಕೆ ಕೈ ಜೋಡಿಸಿಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ ಎಂದರು.
ವಾಲ್ಮೀಕಿ ಸಮಾಜದ ಎಲ್ಲ ಗುರು ಹಿರಿಯರಿಗೆ ಹಾಗೂ ಎಲ್ಲ ಇವತ್ತಿನ ದಿನ ಇದುವರೆಗೂ ಸ್ವಲ್ಪ ನಮ್ಮ ಮಹರ್ಷಿ ಶ್ರೀ ಬೇಡನಾಯಕ ಇಲಾಮ ಹಿತಾಭಿವೃದ್ಧಿ ಸಂಘ ಸ್ವಲ್ಪ ಒಂದು ಕಾರ್ಯವೈಖರಿಯಿಂದ, ನನ್ನ ವೈಯಕ್ತಿಕ ಒಂದು ಸಮಸ್ಯೆಗಳಿಂದ ನಾನು ಸ್ವಲ್ಪ ಈ ಒಂದು ಸಂಘದ ಮುಂಚೂಣಿಯನ್ನು ನಡೆಸಿಕೊಂಡು ಹೋಗಲು ವಿಫಲನಾಗಿದ್ದೆ. ಆದರೂ ಕೂಡ ನಾನು ಇವತ್ತು ನನ್ನ ಸಮಾಜ ಬಾಂಧವರಿಗೆಲ್ಲ ಹೇಳಿದೆ, ದಯವಿಟ್ಟು ನನ್ನ ವೈಯಕ್ತಿಕ ನನ್ನ ಕೌಟುಂಬಿಕ ಸಮಸ್ಯೆಗಳಿರೋದ್ರಿಂದ ನೀವು ಯಾರು ಮುಂದುವರ್ಸ್ಕೊಂಡು ಹೋಗ್ರಿ ಅಂದೆ ನಾನು. ಆದರೆ ಇವತ್ತು ಎಲ್ಲ ನಮ್ಮ ದೈವ ಎಲ್ಲರೂ ಸೇರಿ ಇಲ್ಲ, ಇನ್ನೂ ಈ ಒಂದು ಉಪಚುನಾವಣೆ ಮತ್ತು ಮುಂದಿನ ದಿನಮಾನಗಳು ನಿಮ್ಗೆ ಈಗ ಸದ್ಯ ಕಾರ್ಯವೈಖರಿ ಮಾಡ್ಕೊಂಡು ಹೋಗ್ಲಿಕ್ಕೆ ನೀವೆಲ್ಲ ಇದು ಇದ್ದೀರಿ, ಯೋಗ್ಯರಿದ್ದೀರಿ. ಮತ್ತು ನಿಮ್ಮ ಹಿಂದೆ ನಾವು ಇವತ್ತು ನಿಮ್ಮ ಕೌಟುಂಬಿಕ ಸಮಸ್ಯೆಗಳು ಏನಾದರೂ ಇದ್ರೆ ನಿಮಗೆಲ್ಲ ಎಲ್ಲ ರೀತಿಯಿಂದಲೂ ನಾನು ಮಾರ್ಗದರ್ಶನ ಮಾಡಿ ನಿನ್ನನ್ನು ಮುಂದುವರ್ಸ್ಬೇಕಂತ ಹೇಳಿ ಎಲ್ಲರೂ ತೀರ್ಮಾನ ತಗೊಂಡಿದ್ದಕ್ಕಾಗಿ ಅವರ ಒಂದು ಆಶೀರ್ವಾದದ ಮೇರೆಗೆ ಇವತ್ತಿನ ದಿನ ಅವರ ಅಭಿಪ್ರಾಯದ ಮೇರೆಗೆ ಇವತ್ತಿನ ನಮ್ಮ ಸಮಾಜದ ಗಣ್ಯರಾದಂಥ ಶ್ರೀ ಮಲ್ಲಿಕಾರ್ಜುನ ಪಾಟೀಲ್ ಹಾಗೂ ಯಲ್ಲಪ್ಪಣ್ಣ ಹಂಚಿನಮನಿ, ಈರಣ್ಣ ತಳವಾರ ಮತ್ತು ಇವತ್ತಿನ ದಿನ ಮತ್ತೆ ಒಂದು ಉಪಾಧ್ಯಕ್ಷರ ಸ್ಥಾನ ಖಾಲಿಯಾಗಿತ್ತು ನಮ್ಮದು. ಯಾಕಂದ್ರೆ ನಿನ್ನೆಯ ದಿನ ಒಂದು ನಮ್ಮ ಸಂಘನ ಬೇರೆ, ಇದು ಅವ್ರ ಸಂಘನ ಬೇರೆ, ಮಹಾಸಭಾ ಅಂತೇಳಿ ನಮ್ಮ ಒಂದು ಸಂಘವನ್ನು ಕಡೆಗಣನೆ ಮಾಡಿ ಇವತ್ತಿನ ದಿನ ನಮ್ಮ ತಾಲೂಕಿನಲ್ಲಿ ಎರಡು ಸಂಘಗಳನ್ನ ಮಾಡಲಿಕ್ಕೆ ಒಂದು ಅನುವು ಮಾಡಿಕೊಟ್ಟು ನಮ್ಮಲ್ಲೇ ಒಂದು ಭಿನ್ನಾಭಿಪ್ರಾಯ ತಂದಿದ್ರು. ಆದ ಸಮಾಜದ ಒಂದು ಹಿತದೃಷ್ಟಿಯಿಂದ ನಮ್ಮೆಲ್ಲ ಇವತ್ತಿನ ನಮ್ಮ ಸಮಾಜದ ಯುವಕರು ಈ ಸಮಾಜದಲ್ಲಿ ಇಂಥ ಒಡಕು ಆಗಬಾರ್ದು, ಇದನ್ನ ನೀವು ಮುಂದೆ ಮತ್ತೆ ಇದನ್ನೆಲ್ಲ ಸರಿ ಮಾಡಿಕೊಂಡು ಈಗ ಅವ್ರಿಗೇನಾದ್ರೂ ಅಲ್ಲಿ ಆಸಕ್ತಿ ಇದ್ದ ಅಲ್ಲಿ ಹೋಗಿದ್ರೆ ಈ ಸಂಘದಲ್ಲಿ ನಾವು ಹೊಸ ಉಪಾಧ್ಯಕ್ಷರನ್ನ ಆಯ್ಕೆ ಅವರನ್ನ ಇವತ್ತಿನ ದಿನ ಅವ್ರ ಹೆಸರನ್ನ ಕಡಿಮೆ ಮಾಡಿ ಇವತ್ತಿನ ದಿನ ಸಂಘದಿಂದ ಒಂದು ಉಚ್ಚಾಟನೆ ಮಾಡಿ ತಾವೆಲ್ಲ ಒಂದು ಹೆಸರನ್ನ ಸೂಚಿಸಿ ತಮ್ಮೆಲ್ಲರ ಒಂದು ಅಭಿಪ್ರಾಯದ ಮೇರೆಗೆ ಇವತ್ತಿನ ಗದಿಗೆಪ್ಪ ತಳವಾರ್ ಗದಿಗೆಪ್ಪ ಓಲೇಕಾರ್ ಅವರನ್ನ ಇವತ್ತು ನಮ್ಮ ಶ್ರೀ ಮಹರ್ಷಿ ವಾಲ್ಮೀಕಿ ಹಿತಾಭಿವೃದ್ಧಿ ಸಂಘದ ಬೇಡನಾಯಕ ಹಿತಾಭಿವೃದ್ಧಿ ಸಂಘದ ಉಪಾಧ್ಯಕ್ಷರಾಗಿ ಇವರೆಲ್ಲ ಎಲ್ಲರೂ ಒಕ್ಕಲರಿಂದ ಆಯ್ಕೆ ಮಾಡಿದ್ದೀವಿ. ಇದನ್ನ ಅವರು ನಮ್ಮ ಜೊತೆಗೆ ಎಲ್ಲಾ ರೀತಿಯಲ್ಲಿ ಸಹಾಯ ಸಹಕಾರ ಮಾಡ್ತಾರಂತ ಈಗಾಗಲೇ ಏನು ಇಲ್ಲ ಇದ್ರೂ ಕೂಡ ನಮ್ಮ ಎಲ್ಲಾ ರೀತಿ ನಮಗೆ ಸಹಾಯ ಸಹಕಾರ ಮಾಡ್ಯಾರ ಅವರು. ಅವರು ಒಬ್ಬ ಕ್ರಿಯಾಶೀಲರು ಇದ್ದಿದ್ದರಿಂದ ಅವರ ಆಯ್ಕೆ ಸಮ್ಮತವಾಗಿದೆ ಅಂತ ಹೇಳಿ ಎಲ್ಲರೂ ನಾನು ಕೂಡ ಇವತ್ತು ಎಲ್ಲರೂ ಒಪ್ಕೊಂಡು ಅವರನ್ನ ಈ ಒಂದು ಹುದ್ದೆಯಲ್ಲಿ ಮುಂದುವರಿಲಿ, ದೇವರವರಿಗೆ ಆಯುರ್ ಆರೋಗ್ಯ ಆಶೀರ್ವಾದ ಕೊಟ್ಟು ಇನ್ನೂ ಉನ್ನತ ಹುದ್ದೆಗಳಲ್ಲಿ ಅವರು ಯಶಸ್ವಿಯನ್ನ ಹೊಂದಲಿ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ಲ ನಮ್ಮ ಸಮಾಜದ ಇವತ್ತೇನು ಗಣ್ಯರು ಬಸಣ್ಣ ಬಿಸೆಟ್ಟಿ ಆಗಲಿ, ನಮ್ಮ ದೇವರಾಜ್ ದೊಡ್ಡಮನಿ ಗೊಟ್ಗೋಡಿ ಅವರು, ಆಮೇಲೆ ನಮ್ಮ ಹನುಮಂತಣ್ಣ ಗೊಟ್ಗೋಡಿ ಹನುಮಂತಣ್ಣ, ಆಮೇಲೆ ನಮ್ಮ ವಾಲ್ಮೀಕಿ ಸಂಘದ ಅಧ್ಯಕ್ಷರು ಇವರಂತ ಯಮನಪ್ಪಣ್ಣವರು, ಇವು ನಮ್ಮ ದ್ಯಾಮನಗೌಡರು ಎಲ್ಲ ಒಂದು ಹಿರಿಯ ಇವತ್ತು ಚಂದ್ರಣ್ಣ ಆಶೆಬಣದ ಎಲ್ಲರ ಒಂದು ಸಮ್ಮುಖದ ಮೇರೆಗೆ ಇವತ್ತು ಇಡೀ ತಾಲೂಕಿನ ಎಲ್ಲ ಇಲ್ಲಿ ಶಿವಣ್ಣ ಓಲೇಕಾರ, ಅಶೋಕ್ ಓಲೇಕಾರ, ಹಾಗೂ ಯಲ್ಲಪ್ಪ ಹಂಚಿನಮನಿ ಮತ್ತು ರಾಮು ತಳವಾರ ಇನ್ನಿತರ ಎಲ್ಲ ನಮ್ಮ ಇವತ್ತು ಸಮಾಜ ಎಲ್ಲ ಅನ್ಯತಾ ಭಾವಿಸ್ಬಿಡ್ರಿ. ಮಹೇಶಣ್ಣ ತಳವಾರ್ ಹೊನ್ನಳ್ಳಿ ಅವರು ಕೂಡ, ಮಲ್ಕಾಜಗೌಡರು ಪಾಟೀಲ್ ಎಲ್ಲರೂ ಇವತ್ತನ್ನ ಎಲ್ಲ ರೀತಿ ಸಹಾಯ ಸಹಕಾರ ಮಾಡಿ.
ಈ ಸಂದರ್ಭದಲ್ಲಿ ಮುಖಂಡರಾದ ಮಲ್ಲಿಕಾರ್ಜುನಗೌಡ ಪಾಟೀಲ್, ಯಲ್ಲಪ್ಪ ಹಂಚಿನಮನಿ, ಮಹೇಶ್ ತಳವಾರ್, ಈರಣ್ಣ ತಳವಾರ್, ಬಸಣ್ಣ ಬಿಸಟ್ಟಿ, ದೇವರಾಜ್ ದೊಡ್ಮನಿ, ಹನುಮಂತಪ್ಪ ಗೊಟ್ಗೋಡಿ, ರಾಮು ತಳವಾರ್, ಅಶೋಕ್ ಓಲೇಕಾರ್, ಯಮನಪ್ಪ ದ್ಯಾಮನಗೌಡ ತರ್ಲಗಟ್, ನಾಗಪ್ಪ ಸಂಕ್ಲಿಪುರ್, ಸಂತೋಷ್ ಕುಮಾರ್ ತಾರಿಹಾಳ್ ಸೇರಿದಂತೆ ವಾಲ್ಮೀಕಿ ಸಮಾಜದ ಗುರು ಹಿರಿಯರು ಹಾಗೂ ಯುವಕರು ಉಪಸ್ಥಿತರಿದ್ದರು.